ಮೈಸೂರಿನ ಕೆ ಆರ್ ಎಸ್ ರಸ್ತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರನ್ನು ಇಡಬೇಕು ಅನ್ನೋ ಒಂದು ವಿಚಾರ ಮುನ್ನೆಲೆಗೆ ಬರ್ತಾ ಇದ್ದಂತೆ ಈ ಒಂದು ವಿಚಾರವೀಗ ಮೈಸೂರಿನಲ್ಲಿ ಸಾಕಷ್ಟು ಒಂದು ರೀತಿ ವಿವಾದಾತ್ಮಕವಾಗಿ ಪರಿಣಮಿಸಿರುವ ಒಂದು ಹಿನ್ನೆಲೆಯಲ್ಲಿ ಪ್ರತಿನಿತ್ಯವೂ ಕೂಡ ಪರ ವಿರೋಧ ಅಭಿಪ್ರಾಯಗಳು ಈ ಭಾಗದಲ್ಲಿ ವ್ಯಕ್ತ ಆಗ್ತದೆ ಮೈಸೂರಿನಲ್ಲಿ. ಇದರ ಬೆನ್ನಲ್ಲೇ ಇಂದು ಅಂದರೆ ಹೊಸ ವರ್ಷದ ಮೊದಲ ದಿನವೇ ಸಂಘಟನೆಯೊಂದರ ಸದಸ್ಯರು ಮೈಸೂರಿನ ಕೆ ಆರ್ ಎಸ್ ರಸ್ತೆಗೆ ಒಂದು ಚಲುವಾಂಬ ಉದ್ಯಾನವನದ ಸನಿಹದಲ್ಲಿ ಪ್ರಿನ್ಸೆಸ್ ರಸ್ತೆ ಎಂದು ನಾಮಫಲಕವನ್ನು ಅಳವಡಿಕೆ ಮಾಡುವ ಮುಖಾಂತರ ಈಗ ಒಂದು ಅಭಿಯಾನವನ್ನು ಆರಂಭಿಸಿದ್ದಾರೆ. ಇದು ಕ್ಯಾ ಸಿದ್ದರಾಮಯ್ಯನವರ ಹೆಸರನ್ನು ಇಡಬಾರ್ದು. ಇದು ಯಾಕಂದರೆ ಹಲವಾರು ವರ್ಷಗಳಿಂದ ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ರಸ್ತೆಗೆ ಪ್ರಿನ್ಸೆಸ್ ರಸ್ತೆ ಅಂತ ನಾಮಕರಣ ಮಾಡಿದ್ದಾರೆ. ಇದನ್ನು ಯಾವುದೇ ಕಾರಣಕ್ಕೂ ಬದಲಾವಣೆಯನ್ನು ಮಾಡಬಾರ್ದು. ಮಹಾನಗರ ಪಾಲಿಕೆಯ ಕಡತಗಳಲ್ಲಿಯೂ ಕೂಡ ಪ್ರಿನ್ಸೆಸ್ ರಸ್ತೆ ಅಂತ ಕೂಡ ಉಲ್ಲೇಖವಾಗಿದೆ. ಕೇವಲ ಒಂದು ದಶಕದ ಹಿಂದೆ, ಒಂದು ಹತ್ತು ವರ್ಷದ ಹಿಂದೆ ಮಾತ್ರ ಈ ರಸ್ತೆ ಒಂದು ಕೆ ಆರ್ ಎಸ್ ರಸ್ತೆ ಅಂತ ಪ್ರಚಲಿತಕ್ಕೆ ಬಂದಿದೆ. ಆದರೆ ಆ ಮುಂಚೆ ಎಲ್ಲ ಇದನ್ನ ಪ್ರಿನ್ಸೆಸ್ ರಸ್ತೆನೇ ಅಂತ ಕರೀತಾ ಇದ್ರು. ಆ ಒಂದು ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ಪ್ರಿನ್ಸೆಸ್ ರಸ್ತೆ ಹೆಸರನ್ನ ಬದಲಾವಣೆ ಮಾಡಬಾರ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರನ್ನ ಇಡಬಾರ್ದು ಅನ್ನೋದು ಕೂಡ ಒಂದು ಸಂಘಟನೆಯ ಸದಸ್ಯರ ಒತ್ತಾಯ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಮಾತನಾಡಿದಂಥ ಬಹುತೇಕ ಸದಸ್ಯರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಮಹಾರಾಜರ ಕಾಲದಲ್ಲಿ ನಾಮಕರಣ ಮಾಡಿರುವಂಥ ರಸ್ತೆ ಹೆಸರನ್ನ ಏಕಾಏಕಿ ಬದಲಾವಣೆ ಮಾಡೋದು ಸರಿಯಲ್ಲ. ಯಾವುದೇ ಕಾರಣಕ್ಕೂ ಮೈಸೂರು ಮಹಾರಾಜರು ಇಟ್ಟಿರುವಂಥ ಪ್ರಿನ್ಸೆಸ್ ರಸ್ತೆ ಹೆಸರನ್ನ ಬದಲಾವಣೆ ಮಾಡಬಾರ್ದು. ಈ ಮೊದಲು ಯಾವ ರೀತಿ ಇತ್ತೋ ಪ್ರಿನ್ಸೆಸ್ ರಸ್ತೆ ಅಂತ ಅದೇ ಹೆಸರಿನಲ್ಲಿ ಅದು ನಾಮಕರಣ ಮುಂದುವರಿಬೇಕು, ಅದೇ ಹೆಸರಿನಲ್ಲಿ ಅದು ಮುಂದುವರಿಬೇಕು. ಆ ಒಂದು ಹಿನ್ನೆಲೆಯಲ್ಲಿ ನಾವು ಇಂದಿನಿಂದ ಪ್ರಿನ್ಸೆಸ್ ರಸ್ತೆ ಅಂತ ನಾಮಫಲಕವನ್ನು ಅಳವಡಿಸಿ ಆ ಒಂದು ಅಭಿಯಾನವನ್ನು ಆರಂಭಿಸಿದ್ದೀವಿ. ಇದಕ್ಕೆ ಮೈಸೂರಿನ ಎಲ್ಲ ಜನತೆಯು ಕೂಡ ಬೆಂಬಲವನ್ನು ನೀಡಬೇಕು ಅನ್ನೋ ಒಂದು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಈ ಮುಖಾಂತರ ಮೈಸೂರಿನ ಕೆ ಆರ್ ಎಸ್ ರಸ್ತೆಗೆ ಸಿದ್ದರಾಮಯ್ಯನವರ ಹೆಸರನ್ನು ಇಡಬೇಕು ಅನ್ನೋ ಒಂದು ವಿಚಾರ ಈಗ ಸಾಕಷ್ಟು ವಿವಾದದ ಸ್ವರೂಪ ಪಡೆದುಕೊಂಡಿರುವ ಬೆನ್ನಲ್ಲೇ ಮತ್ತೊಂದು ಹಂತಕ್ಕೆ ಒಂದು ಸಾಗಿರುವ ಒಂದು ಹಿನ್ನೆಲೆ ಇದು ಮತ್ತಷ್ಟು ಟ್ವಿಸ್ಟನ್ನು ಪಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಇದು ಮುಂದೆ ಯಾವ ರೀತಿ ಹೋರಾಟ ಸಾಗುತ್ತೆ ಅನ್ನೋದನ್ನ ಕೂಡ ನಾವು ಕಾಯ್ದು ನೋಡಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, Mysuru.